ಒಬ್ಬ ಋಷಿ ತಪಸ್ಸಿಗೆ ಕೂತಿದ್ದ, ಬಹಳ ಶಾಂತವಾಗಿ. ಎಷ್ಟು ವರ್ಷ ಕೂತ? 12 ವರ್ಷ ಕೂತ. ಈಗ 12 ವರ್ಷ ದೊಡ್ಡದು, ಅವಾಗ 12 ವರ್ಷ ಆಯಿತಾ, ಇನ್ನು ಬಾಲಕ ಅಂತಿದ್ರೆ 12 ವರ್ಷ ತಪಸ್ಸಿಗೆ ಕೂತಾನಂದರೆ ಅಷ್ಟೇನಾ, 700 800 ವರ್ಷ ಕೊಡ್ಬೇಕು, ನೀ 12 ವರ್ಷಕ್ಕೆ ಭಾಳ ಅಂತೀಯಲ್ಲ ಅಂತ ಬೈತಿದ್ರು. ಆ ವ್ಯಕ್ತಿ 12ನೇ ವರ್ಷಕ್ಕೆ ಸ್ವಲ್ಪ ಧ್ಯಾನದಿಂದ ವಿಚಲಿತನಾದ. ಏಳಬೇಕು ಅನ್ನೋದ್ರೊಳಗಡೆ 12 ವರ್ಷ ಅಂದರೆ ಸ್ವಲ್ಪ ಅಲ್ಲ ನಮ್ಮ ಕಲಿಯುಗದ ಕಾಲಮಾನದ ಪ್ರಕಾರ. ಆತನಿಗೆ ಜಡೆ ಕಟ್ಟಿಬಿಟ್ಟಿತ್ತು. ಆ ಜಡೆಯ ಕೂದಲುಗಳು ಪೊಟ್ರೆ ಆಕಾರ ತಾಳಿದ್ವು. ಪೊಟ್ರೆ ಆಗಿತ್ತು, ಅಲ್ಲೊಂದು ತೆಗ್ಗಾಗಿತ್ತು. ಆ ತೆಗ್ಗಿನಲ್ಲಿ ಒಂದು ಹಕ್ಕಿ ಮರಿಗಳ ತತ್ತಿನಿಟ್ಟಿತ್ತು. ಇವನು ಮೈ ಜಾಡ್ಸ್ಕೊಂಡು ಏಳೋ ಸಮಯದಕ್ಕೆ ಆ ತತ್ತಿಗಳು ಒಡೆದು ಅದರಿಂದ ಮರಿಗಳು ಹೊರಗಡೆ ಬಂದವು. ಚೂ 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 ಅನ್ನೋ ಶಬ್ದ ನೀ ಕೇಳಿಸ್ತು. ಎಲ್ಲಿದೆ ಅಂತ ನೋಡ್ತಾನೆ, ನೋಡಿದಂತೆಲ್ಲ ಜಾಸ್ತಿ ಆಯಿತು. ಆಗ ತಾಯಿ ಮತ್ತು ತಂದೆ ಹಕ್ಕಿಗಳು ಹಾರಿ ಆ ಮರಿಗಳನ್ನೇ ನೋಡ್ತಾ ರೆಕ್ಕೆಗಳನ್ನ ಬಡಿಯೋದಕ್ಕೆ ಹತ್ತಿದ್ರು. ಓ, ಇವನಿಗನಿಸ್ತು, ಓಹೋ, ನನ್ನ ತಲೆಯಲ್ಲಿ ಜಡೆಗಟ್ಟೆ ತಲೆಯಲ್ಲಿ ಪೊಟರೆ ಉಂಟಾಗಿದೆ, ಆ ಪೊಟರೆಯಲ್ಲಿ ಈ ತಾಯಿ ಗುಬ್ಬಿ ಮರಿ ತತ್ತಿ ಇಟ್ಟಿದೆ, ಅವು ಮರಿಗಳು ಒಡೆದವು. ಅವನು ನಿರ್ಧಾರ ಮಾಡಿದ, ನಾನೀಗ ಎದ್ದುಬಿಟ್ರೆ ಆ ಅರ್ಥ ಮರಿಗಳು ಸತ್ತೋಗ್ತವೆ, ಆ ತಂದೆ ತಾಯಿ ಎರಡು ಪಕ್ಷಿಗಳು ನನ್ನನ್ನು ಶಪಿಸ್ತವೆ ಅಂಥೇಳಿ ತಿರ್ಗಾ ಮತ್ತೆ ಕೂತು ಆ ಗುಬ್ಬಿ ಪಕ್ಷಿಗಳ ಮರಿಗಳಿಗೆ ರೆಕ್ಕೆಗಳು ಬರೋವರೆಗೂ ತಪಸ್ಸನ್ನು ಮುಂದುವರಿಸಿದ.